ರಂಗನಿಗೂ ಲಿಂಗನಿಗೂ ಭೇದವೇ, ರಂಗನಿಗೂ ಲಿಂಗನಿಗೂ ಭೇದವೇ, ವೈಕುಂಠವಾಸಿಯಮ್ಮ ರಂಗನು, ಅಮ್ಮ ಕೈಲಾಸವಾಸಿಯಮ್ಮ ಲಿಂಗನು, ರಂಗನಿಗೂ ಲಿಂಗನಿಗೂ ಭೇದವೇ.
ಹಂಗೆ ಎಲ್ಲ ನಿಂತ್ಕೊಂಡಿರ್ರಿ. ಬನ್ನಿ, ಎಲ್ಲ ನಿಂತ್ಕೊಳ್ಳಿ. ಈ ಕಡೆ ಬಾಮ್ಮ, ಆ ಕಡೆ ಬನ್ನಿ. ಮುಂದೆ ಹಂಗೆ ಹೋಗ್ರಿ, ಹೋಗಿ ಮತ್ತೆ ನೋಡಿ.
ನಮ್ಮ ಹಿರಿಯ ಸ್ನೇಹಿತರು, ಪ್ರೀತಿಪಾತ್ರವಾದಂಥ ಸುರೇಶ್ ಬಾಬು ಅವರು ಅವರು ಮಾಡ್ತಾ ಇರ್ತಕ್ಕಂಥ ಕೆಲಸ, ಅವ್ರು ಕೊಡ್ತಾ ಇರ್ತಕ್ಕಂಥ ಸೇವೆ, ಅವ್ರು ನೀಡಿರ್ತಕ್ಕಂಥ ಸಹಕಾರ ಮರೆಯೋಕ್ಕೆ ಸಾಧ್ಯ ಇಲ್ಲ. ಭಾಳಷ್ಟು ಅಚ್ಚುಕಟ್ಟಾಗಿ, ವ್ಯವಸ್ಥಿತವಾಗಿ, ಯೋಜನಾಬದ್ಧವಾಗಿ ಕೆಲಸಗಳು ಮಾಡೋದರಲ್ಲಿ ಸಿದ್ಧಹಸ್ತರು ನಮ್ಮ ಸುರೇಶ್ ಬಾಬು. ಅವರ ಒಂದು ಸಹಕಾರದಿಂದ ಎಷ್ಟೋ ಕಾರ್ಯಕ್ರಮಗಳಲ್ಲಿ ಯಶಸ್ವಿಯಾಗಿ ಕಾರ್ಯಕ್ರಮ ಮೂಡಿ ಬರಬೇಕಾದ್ರೆ ಅವರ ಒಂದು ಪಾತ್ರ ಬಹಳ ಮುಖ್ಯವಾಗಿತ್ತು.
ಸಚ್ಚಿತ್ ಸುಖ ಸ್ವರೂಪಾಯ ಸ್ವಾಮಿನೇ ತಾಪಹಾರಿಣಿ ಮೂಕಂ ಕರೋತಿ ವಾಚಾಲಂ ಪಂಗುಂ ಲಂಘಯತೆ ಗಿರಿಂ ಯತ್ಕೃಪಾತಮಹಂ ವಂದೇ ಪರಮಾನಂದ ಮಾಧವಂ. ಸುತ್ತ ಹಾಕುವಂತ ಸಮಯದಲ್ಲಿ ಶಿವಾಮೃತದ ಸವಿರುಚಿಯ ಸವಿಯೋಣ ಬನ್ನಿ ಅನ್ನುವಂತಹ ಕಾರ್ಯಕ್ರಮ. ನನಗೆ ಸರ್ ಕೇಳಿದರು, ಯಾವ ಕಾರ್ಯಕ್ರಮದ ಬಗ್ಗೆ ಮಾತಾಡ್ಬೇಕು ಸರ್ ಏನು ಅಂತ. ನೀವೇ ಬೇಕಾದ್ರೆ ಅವ್ರ ಅಮ್ಮನನ್ನು ಕೇಳ್ತಾನೆ, ಅಮ್ಮ ಎಲ್ಲ ಹುಡುಗರು ಸಂಜೆ ಆಗಿದೆ, ಎಲ್ಲ ನನ್ನ ಸ್ನೇಹಿತರೆಲ್ಲ ಮನೆ ಹೊರಗಡೆ ಬಂದು ಹಾಲು ಕುಡಿತಾ ಇದ್ದಾರೆ, ನನಗೂ ಒಂದು ಲೋಟ ಹಾಲು ಕೊಡಮ್ಮ. ಅವರಮ್ಮ ಮನೆ ಒಳಗಡೆ ಹೋಗ್ತಾರೆ, ತುಂಬಾ ಬಡತನ, ಒಂದು ಲೋಟ ಹಾಲು ಕೊಡ್ಲಿಕ್ಕೂ ಉಪಮನ್ಯುವಿನ ತಾಯಿ ಕೈಯಲ್ಲಿ ಆಗ್ತಾ ಇಲ್ಲ. ಆಗ ಉಪಮನ್ಯು ನೋಡ್ತಾನೆ, ಅಮ್ಮ ಇನ್ನೇನು ಹಾಲು ತಂದು ಕೊಡ್ತಾರೆ ಅಂತ. ಒಳಗಡೆ ಹೋದಂತ ಅಮ್ಮ ಖಾಲಿ ಕೈಯಲ್ಲಿ ಬಂದು ನೋಡ್ತಾರೆ, ಮಗು ಹಾಲಿಲ್ಲ ಕಣೋ, ನಾಳೆ ಕೊಡ್ತೀನಿ ನಿನಗೆ ಹಾಲು. ಉಪಮನ್ಯು ಕೇಳಲ್ಲ, ಅಮ್ಮ ನನಗೆ ಹಾಲು ಬೇಕೇ ಬೇಕು, ಎಲ್ಲ ಸ್ನೇಹಿತರು ಹಾಲು ಕುಡಿತಿದ್ದಾರೆ. ಮಹಾಭಾರತವನ್ನು ನೋಡಿದ್ರೆ ಮಹಾಭಾರತದಲ್ಲೂ ಕೂಡ ಇಂಥದ್ದೇ ಒಂದು ವಿಚಾರ ಬರುತ್ತೆ. ದ್ರೋಣಾಚಾರ್ಯರ ಮಗ ಅವನು ಕೂಡ ಅವರಮ್ಮನ ಹಾಲು ಕೇಳ್ತಾನೆ. ಅವರಮ್ಮ ಅಕ್ಕಿ ಹಿಟ್ಟು ಹಾಕಿ ಅವ್ರಿಗೆ ಹಾಲು ಕೊಡ್ತಾರೆ. ಇಲ್ಲಿ ಕೂಡ ಉಪಮನ್ಯುವಿಗೆ ಅವರಮ್ಮ ಅಕ್ಕಿ ಹಿಟ್ಟನ್ನ ಹಾಕಿ ಆ, ಒಂದು ತಿಳಿ ನೀರು ಮಾಡಿ ಅದನ್ನ ಕೊಡ್ತಾರೆ, ಮಗು ತಗೋ ಹಾಲು ಅಂತ. ಕುಡಿತಾನವನು. ಕುಡಿದ ನಂತರ ಕೆಲವು ದಿನಗಳ ನಂತರ ಸ್ನೇಹಿತರು ಒಂದು ಲೋಟ ಹಾಲು ಕೊಡ್ತಾರೆ. ಅದನ್ನು ಕುಡಿದ ನಂತರ ಇವನಿಗೆ ಗೊತ್ತಾಗುತ್ತೆ, ನಮ್ಮಮ್ಮ ಕೊಡ್ತಾ ಇರುವಂತ ಹಾಲು ನಕಲಿ ಹಾಲು, ನಿಜವಾದ ಹಾಲಲ್ಲ ಇದು ಅಂತ. ಅಮ್ಮನ ಹತ್ರ ಬಂದು ತುಂಬಾ ಗಲಾಟೆ ಮಾಡ್ತಾನೆ. ಏನು ಮಾಡ್ಲಿಕ್ಕೆ ಗೊತ್ತಿಲ್ಲ ಅಮ್ಮನಿಗೆ. ಅಮ್ಮ ಒಂದು ಮಾತು ಹೇಳ್ತಾರೆ ನೋಡಿ, ಇವತ್ತು ನಮ್ಮ ಮಕ್ಕಳಿಗೆ ಹೇಳ್ಬೇಕಾಗಿರುವಂತ ಮಾತು.
ಇವತ್ತು ತುಂಬಾ ನಾಸ್ತಿಕವಾದ ತುಂಬಾ ಆಗ್ತಾ ಇದೆ. ಯಾರು ಶಾಲೆಗೆ ಹೋಗುವಂತ ಮಕ್ಕಳು, ಶಾಲೆಯಲ್ಲಿ ಕಲ್ತಂತ ಮಕ್ಕಳು, ಕಾಲೇಜ್ಗೆ ಹೋಗುವಂತ ಮಕ್ಕಳು, ಒಂದು ಧಾರ್ಮಿಕ ಕಾರ್ಯಕ್ರಮ ಇದೆ ಅಂತ ಹೇಳಿದ್ರೆ ಅವ್ರು ಬರಲ್ಲ. ಮತ್ತೆ ಭಗವಂತನ ಭಕ್ತಿ ಬಗ್ಗೆ ಏನಾದ್ರು ಹೇಳಿದ್ರೆ ಅವ್ರಿಗೆ ಅರ್ಥ ಆಗಲ್ಲ, ಇಲ್ಲ ನನಗಿದು ಬೇಡ ಅಂತಾರೆ. ಮತ್ತೆ ದೇವ್ರ ದೇವರ ಬಗ್ಗೆ ನಂಬಿಕೆ ಇಲ್ಲ, ವಿಶೇಷವಾಗಿ ಈ ತರದ ವಾತಾವರಣ. ಆದ್ರೆ ಉಪಮನ್ಯುವಿಗೆ ಅವರಮ್ಮ ಹೇಳ್ತಾರೆ, ಮಗು ನಿನಗೆ ಹಾಲು ಬೇಕು ತಾನೆ, ನನ್ನನ್ನು ಹೆಂಗ್ ಪೀಡಿಸ್ತೀಯಲ್ಲ ನೋಡಿ ಎಷ್ಟು ಚೆನ್ನಾಗಿದೆ, ನನ್ನನ್ನು ಹೆಂಗ್ ಪೀಡಿಸ್ತೀಯಲ್ಲ ನೀನು, ಹಾಗೆ ಶಿವನನ್ನ ಹೋಗಿ ಪೀಡಿಸು, ಶಿವನ ಪಾದವನ್ನ ಹಿಡ್ಕೋ, ಶಿವನ ಜಪ ಮಾಡು, ನಿನಗೆ ಹಾಲು ಕೊಡ್ತಾನೆ ಅಂತ. ನಂಬಲ್ಲ ನೀವು, ಉಪಮನ್ಯು ಹೋಗ್ತಾನೆ, ಹೋಗಿ ಘೋರವಾದಂತಹ ತಪಸ್ಸನ್ನು ಮಾಡ್ತಾನೆ. ಶಿವ ಪ್ರತ್ಯಕ್ಷ, ಅತ್ಯಂತ ಬೇಗ ಒಲಿಯುವಂತಹ ದೈವ ಯಾರು ಅಂದ್ರೆ ಶಿವನೇ. ರಾಮ ಬೇಗ ಬರದೇ ಇಲ್ಲ. ನೀವು ರಾಮನನ್ನು ಕುರಿತು ತಪಸ್ ಮಾಡಿದ್ರೆ ತುಂಬಾ ಲೇಟಾಗಿ ವರ ಕೊಡುವಂಥದ್ದು ರಾಮ. ಆಂಜನೇಯ ಬೇಗ ಬರದೇ ಇಲ್ಲ. ಆಂಜನೇಯ ನಮ್ಮ ಮನೆಗೆ ಬನ್ನಿ, ನಮ್ಮ ಮನೆಗೆ ಬನ್ನಿ ಅಂದ್ರೆ ಬರದೇ ಇಲ್ಲ. ರಾಮ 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 ಅಂದ್ರೆ ಓಡ್ ಬರ್ತಾರಂತೆ, ಅದು ಬೇರೆ ಪ್ರಶ್ನೆ. ಆದ್ರೆ ಅತ್ಯಂತ ಬೇಗ ಒಲಿಯುವಂತಹ, ಭಕ್ತಿಗೆ ಒಲಿಯುವಂತಹ ದೈವ ಶಿವ. ಉಪಮನ್ಯು ಶಿವನನ್ನ ಕುರಿತು ಒಂದು ಘೋರವಾದ ತಪಸ್ ಮಾಡಿದ ನಂತರ ಹೇಳ್ತಾರೆ, ಮುಗ್ಧ ಮನಸ್ಸು ಎಷ್ಟು ಚೆನ್ನಾಗಿದೆ ನೋಡಿ. ಆ ಮಗುವಿಗೆ ಕೇಳ್ತಾರೆ, ನಿನ್ಗೇನು ವರ ಬೇಕು ಕೇಳು. ಅವನು ಕೇಳ್ತಾನೆ, ನನಗೆ ವರ ಕೊಡೋದಾದ್ರೆ ನೀವು ಒಂದು ಲೋಟ ಹಾಲು ಕೊಡಿ. ಪುಟ್ಟ ಹುಡುಗ, ಒಂದು ಲೋಟ ಹಾಲು ಕೊಡಿ. ಅದಕ್ಕೆ ಶಿವ ಹೇಳ್ತಾರೆ, ನಾನು ಪ್ರತ್ಯಕ್ಷ ಆದ್ಮೇಲೆ ಬರೀ ಒಂದು ಲೋಟ ಹಾಲು ಸಾಕ? ಇಲ್ಲ, ನಿನಗೆ ಕ್ಷೀರ ಸಮುದ್ರವನ್ನೇ ಕೊಡ್ತೇನೆ, ಹಾಲಿನ ಸಮುದ್ರವನ್ನೇ ಕೊಡ್ತೇನೆ ತಗೋ ಅಂತ ಹೇಳಿ ಕ್ಷೀರ ಸಮುದ್ರವನ್ನ ಶಿವ ಕೊಡ್ತಾರಲ್ಲ, ಅಂತಹ ಸಮುದ್ರ ಮಥನವನ್ನ ಮಾಡಿ ನಾವು ಅಮೃತವನ್ನ ಪಡೆದ್ರೆ ಅಬ್ಬಬ್ಬ ಅಂದ್ರೆ ನಾವು ದೀರ್ಘಾಯುಷಿಯಾಗಿರಬಹುದು, ಸಾವೇ ಬರದಂತೆ ಇರಬಹುದು. ಆದ್ರೆ ಶಿವಾಮೃತವನ್ನ ನಾವು ಸವಿದ್ರೆ ಶಿವನ ಕೈವಲ್ಯವನ್ನ ಸೇರ್ಬಿಡ್ತೀವಲ್ಲ. ರಾಜ ಬರ್ತಾನೆ. ರಾಜ ಬಂದು ತುಂಬಿದ ಸಭೆ ಒಳಗಡೆ ರಾಜನಿಗೆ ಹೇಳ್ತಾನೆ, ರಾಜ, ನಾನು ಅರವತ್ತ ನಾಲ್ಕು ವಿದ್ಯೆಗಳನ್ನ ಬಲ್ಲೆ, ನನಗೆ ಅರವತ್ನಾಲ್ಕು ವಿದ್ಯೆಗಳು ಕರಗತ ಆಗಿದೆ, ನಿಮ್ಗೆ ಎಷ್ಟು ವಿದ್ಯೆ ಬರುತ್ತೆ ಅಂತ ಕೇಳ್ದ. ರಾಜನಿಗೆ ಅರವತ್ಮೂರು ವಿದ್ಯೆ ಗೊತ್ತಿತ್ತು, ಇನ್ನೊಂದು ವಿದ್ಯೆ ಗೊತ್ತಿರ್ಲಿಲ್ಲ. ರಾಜನಿಗೆ ಸ್ವಲ್ಪ ಬೇಸರ ಆಗ್ಬಿಡ್ತು, ಅಯ್ಯೋ ಯಾರೋ ಒಬ್ರು ಬಂದು ನನ್ನನ್ನು ಕೇಳಿದಾಗ ನನಗೂ ಅರವತ್ನಾಲ್ಕು ಗೊತ್ತಿದೆ ಅಂತ ನಾನು ಹೇಳ್ಬೇಕಾಗಿತ್ತು, ಆದ್ರೆ ಅರವತ್ಮೂರು ವಿದ್ಯೆ ಗೊತ್ತಿದೆ ಅಂತ ಹೇಳಿ ಹೇಳ್ತಿದ್ದೀನಿ, ಇನ್ನೊಂದು ವಿದ್ಯೆ ನಾನು ಕಲಿಬೇಕಲ್ಲ. ಬೇಸರ ಆದ ನಂತರ ಮತ್ತೆ ಹೊರಟೋಗ್ತಾರೆ ಅವರು. ಹೊರಟೋಗಿ ಯೋಚನೆ ಮಾಡ್ತಾರೆ, ಅರವತ್ತು ನಾಲ್ಕು ವಿದ್ಯೆಗಳಲ್ಲಿ ಒಂದು ವಿದ್ಯೆ ನನಗೆ ಬರಲ್ಲ, ಯಾವುದು ಅಂದ್ರೆ ಭರತನಾಟ್ಯ, ನೃತ್ಯಶಾಸ್ತ್ರ ನನಗೆ ಗೊತ್ತಿಲ್ಲ. ಹಂಗಾಗಿ ಅಂದ್ರೆ ಯಾಕೆ ಆ ವ್ಯಕ್ತಿ ಕಲೀಲಿಲ್ಲ ನೃತ್ಯ ಅಂತ ಹೇಳಿದ್ರೆ, ತುಂಬಾ ಸ್ಥೂಲಕಾಯ, ತುಂಬಾ ದಪ್ಪವಾಗಿದ್ರು ಅವರು. ದಪ್ಪವಾಗಿರುವವರು ನೃತ್ಯ ಮಾಡ್ಲಿಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಆದ್ರೆ ಗಣಪತಿ ಹಂಗಲ್ಲ. ಗಣಪತಿಯ ನೀವು ನೃತ್ಯದ ಕೆಲವು ಚಿತ್ರಪಟಗಳನ್ನ ನೋಡ್ಬೇಕು, ನಾಟ್ಯ ಗಣಪತಿ ಅಂತ ಕರೀತಾರೆ. ಅದು ತುಂಬಾ ಶ್ರೇಯಸ್ಕರವಾದಂತಹ ಒಂದು ಫೋಟೋ. ಅದು ನಮ್ಮ ಮನೆಗಳಲ್ಲಿ ಪ್ರತಿಯೊಂದು ಮನೆಯಲ್ಲೂ ಇರ್ಬೇಕಂತೆ. ನಾಟ್ಯ ಗಣಪತಿಯ ಒಂದು ಚಿತ್ರ ಪ್ರತಿಯೊಬ್ಬರ ಮನೆಯಲ್ಲೂ ಇರಬೇಕು ಅಂತ ನಮಗೆ ಮುದ್ಗಲ ಮಹರ್ಷಿಗಳು ಮೌದ್ಗಲ್ಯ ಪುರಾಣದಲ್ಲಿ ಹೇಳ್ತಾರೆ. ಯಾಕೆ ಇರಬೇಕು ಅಂತ ಹೇಳಿದ್ರೆ, ಚಂದ್ರನಿಗೆ ಒಂದ್ಸಲ ಅಹಂಕಾರ ಬಂದಿತ್ತು. ಅಹಂಕಾರ ಬಂದು ಗಣಪತಿಯನ್ನ ಕೆಲವು ಮಾತುಗಳಿಂದ ದೂಷಿಸ್ದ. ಗಣಪತಿ ಶಾಪ ಕೊಟ್ರು. ಶಾಪ ಕೊಟ್ಟ ನಂತರ ಚಂದ್ರನಿಗೆ ಗೊತ್ತಾಯ್ತು ನಾನು ತಪ್ಪು ಮಾಡಿದ್ದೀನಿ ಅಂತ. ಓಡು ಬಂದು ಗಣಪತಿಯ ಪಾದ ಹಿಡ್ದ. ಗಣಪತಿಯ ಪಾದ ಹಿಡ್ದು ನೋಡಿ, ಗಣಪತಿಯ ಹೃದಯ ವೈಶಾಲ್ಯ ಎಂಥದ್ದು ಅಂದ್ರೆ, ಒಬ್ಬ ವ್ಯಕ್ತಿ ನನ್ನಿಂದ ತನ್ನ ತಪ್ಪಿನ ತಪ್ಪಿನ ಅರಿವು ತನಗಾಗಿದೆಯಲ್ಲ, ಹಂಗಾಗಿ ನಾನು ಸಂತೋಷ ಪಡ್ತೀನಿ ಅಂತ ಹೇಳಿ ಗಣಪತಿ ನೃತ್ಯ ಮಾಡಿದ್ರಂತೆ ಅವತ್ತು. ಹಂಗಾಗಿ ನೃತ್ಯ ಗಣಪತಿಯ ಒಂದು ಆವಿರ್ಭಾವ ನಮ್ಗಾಯ್ತು ಅಂತ. ಆದ್ರೆ ಈ ವ್ಯಕ್ತಿ ತುಂಬಾ ದೈತ್ಯ ಗಾತ್ರದ ವ್ಯಕ್ತಿ ಯೋಚನೆ ಮಾಡ್ತಾನೆ, ನಾನು ನೃತ್ಯವನ್ನ ಈಗ ಕಲಿಬೇಕು, ಅರವತ್ತು ನಾಲ್ಕು ವಿದ್ಯೆಗಳನ್ನು ನಾನು ಕಲಿ ಪರಿಪೂರ್ಣ ಮಾಡ್ಕೋಬೇಕು ಅಂತ ಹೇಳಿ ಪಕ್ಕದ ಒಬ್ಬ ಗುರುಗಳ ಹತ್ರಕ್ಕೆ ಹೋಗ್ತಾನೆ. ಗುರುಗಳಿಗೆ ಕೇಳ್ತಾನೆ, ಗುರುಗಳೇ ನನಗೆ ಭರತನಾಟ್ಯವನ್ನು ಹೇಳ್ಕೊಡ್ತೀರಾ? ಗುರುಗಳು ಹೇಳಿದ್ರು, ನೀನು ತುಂಬಾ ಶ್ರಮ ಪಟ್ಟರೆ ನಾನು ಹೇಳ್ಕೊಡಬಲ್ಲೆ, ನೀನು ಶ್ರಮ ಹಾಕಬೇಕು. ಸರಿ ಆಯ್ತು ಗುರುಗಳೇ, ನಾನು ತುಂಬಾ ಶ್ರಮ ಹಾಕಿ ಕಲಿತೀನಿ ಅಂತ ಹೇಳಿ ಭರತನಾಟ್ಯ ಶಾಸ್ತ್ರವನ್ನ, ನೃತ್ಯಶಾಸ್ತ್ರವನ್ನ ಕಲಿತಾನೆ. ಕಲಿತ ನಂತರ ನಮ್ಮಲ್ಲೊಂದು ಶಾಸ್ತ್ರ ಇದೆ. ಮೊದಲು ನಾವು ಏನೇ ಒಂದು ಒಳ್ಳೇದನ್ನ ಕಲಿತ್ರೆ ಅದನ್ನ ಭಗವಂತನಿಗೆ ಅರ್ಪಣೆ ಮಾಡ್ತಿದ್ವಿ. ನಮ್ಮನೇಲಿ ಒಂದು ಒಳ್ಳೆ ಪ್ರಸಾದ ಮಾಡಿದ್ರೆ ಅದನ್ನ ಭಗವಂತನಿಗೆ ನೈವೇದ್ಯ ಮಾಡ್ತಿದ್ವಿ. ಏನೇ ಒಂದು ಪ್ರಸಾದವನ್ನು ಕೂಡ ಕಣ್ಣಿಗೆ ಹೊತ್ಕೊಂಡು ಇದು ಅಮ್ಮ ನೀನು ಕೊಟ್ಟಿರುವಂತಹ ಭಿಕ್ಷೆ ಅಂತ ಹೇಳಿ ಅದನ್ನ ಸ್ವೀಕಾರ ಮಾಡ್ತಿದ್ವಿ. ಒಂದು ಪುಸ್ತಕ ಬರೆದ್ರೆ ಪುಸ್ತಕವನ್ನು ತಗೊಂಡೋಗಿ ಬರ ಭಗವಂತನಿಗೆ ಅರ್ಪಣೆ ಮಾಡ್ತಿದ್ವಿ. ಈ ವ್ಯಕ್ತಿ ಏನ್ ಮಾಡ್ತಾನೆ, ನಾನು ಕಲಿತಿರುವಂತಹ ನೃತ್ಯವನ್ನ ನಟರಾಜನಿಗೆ, ನೃತ್ಯಕ್ಕೆ ರಾಜ ನಟರಾಜ, ನಟರಾಜನಿಗೆ ನಾನು ಈ ನೃತ್ಯವನ್ನ ತೋರಿಸ್ಬೇಕು ಅಂತ ಹೇಳಿ ಮಧುರೈ ಮೀನಾಕ್ಷಿ ದೇವಸ್ಥಾನಕ್ಕೆ ಬರ್ತಾನೆ. ಮಧುರೈಯಲ್ಲಿ ಒಂದು ದೊಡ್ಡ ನಟರಾಜನ ಮೂರ್ತಿ ಇತ್ತು. ಮೂರ್ತಿಯ ಮುಂದೆ ನೃತ್ಯ ಮಾಡ್ತಾನೆ. ನೃತ್ಯ ಮಾಡ್ತಾ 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 ತುಂಬಾ ಸುಸ್ತಾಗ್ಬಿಡುತ್ತೆ ಅವನಿಗೆ. ತುಂಬಾ ಸುಸ್ತಾಗಿ ಕೊನೆಗೆ ಒಂದ್ಸಲ ಕೂತ್ಕೊಳ್ತಾನೆ. ಕೂತ್ಕೊಂಡು ನಟರಾಜನ ಮೂರ್ತಿ ನೋಡ್ತಾ ಇರ್ತಾನೆ. ನೋಡ್ತಿರ್ಬೇಕಾದ್ರೆ ನೋಡಿ ಎಷ್ಟು ಚೆನ್ನಾಗಿದೆ ಒಬ್ಬ ವ್ಯಕ್ತಿಯ ಭಾವನೆಗಳು. ನಾವು ರಾಮಕೃಷ್ಣ ಪರಮಹಂಸರು ಯಾವಾಗಲೂ ಹೇಳ್ತಾರೆ, ನಾವು ಭಗವಂತನೊಟ್ಟಿಗೆ ಒಂದಾಗಬೇಕು, ಭಗವಂತನೊಟ್ಟಿಗೆ ಒಂದಾಗಬೇಕು ಅಂತ. ಭಗವಂತ ನಮಗೆ ಸಖ ಆಗ್ತಾನಂತೆ, ತಂದೆ ಆಗ್ತಾನಂತೆ, ತಾಯಿ ಆಗ್ತಾನಂತೆ, ಎಲ್ಲವೂ ಭಗವಂತನೇ ಆಗ್ಬಿಡ್ತಾನಂತೆ. ನಾವು ಅವನ ಜೊತೆಗೆ ಒಟ್ಟಾಗುವಂತಹ ದೃಷ್ಟಿಕೋನವನ್ನು ಬೆಳೆಸ್ಕೊಂಡ್ರೆ. ಈ ರಾಜ ನೋಡ್ತಾನೆ ಆ ಮೂರ್ತಿಯ ಕಡೆಗೆ, ನಟರಾಜನ ಮೂರ್ತಿಯ ಕಡೆಗೆ. ನೋಡಿದ ತಕ್ಷಣ ಅವನಿಗೆ ಅನ್ಸುತ್ತೆ, ಹೇ ಶಿವ, ನೃತ್ಯ ಮಾಡೋದು ತುಂಬಾ ಕಷ್ಟ, ಯಾಕಂದ್ರೆ ನಾನು ಇಷ್ಟು ದಿವಸ ಅಭ್ಯಾಸ ಮಾಡ್ಕೊಂಡು ಬಂದಿದ್ದೀನಿ, ಆದ್ರೆ ನೀನು ಪ್ರತಿ ದಿವಸ ತಾಂಡವ ನೃತ್ಯ ಮಾಡ್ತೀಯಲ್ಲ, ಒಂದು ಕಾಲಿನ ಮೇಲೆ ನಿನ್ನ ಇಡೀ ದೇಹದ ಶರೀರದ ತೂಕವನ್ನ ಇಟ್ಟು ಇನ್ನೊಂದು ಕಾಲನ್ನ ಮೇಲಕ್ಕೆ ಎತ್ಕೊಂಡು ನಿಂತಿರ್ತೀಯಲ್ಲ ನಟರಾಜ ಸ್ವರೂಪ, ನಿನ್ನ ಆ ಒಂದು ಕಾಲಿಗೆ ಎಷ್ಟು ನೋವಾಗಿರ್ಬೇಡ. ಅವನು ಹೇಳ್ತಾನೆ, ನೀನು ಯಾವಾಗ್ಲೂ ಕೂಡ ಬಲಗಾಲಿನ ಮೇಲೆ ನಿಂತಿರ್ತೀಯ, ಎಡಗಾಲನ್ನ ಮೇಲಕ್ಕೆತ್ತಿ ನಿಂತಿರ್ತೀಯಲ್ಲ, ನಿನ್ ಕಾಲಿಗೆ ಎಷ್ಟು ನೋವಾಗಿದೆ ಶಿವ, ಒಂದು ಸಲ ಆ ಕಾಲನ್ನ ಕೆಳಗಡೆ ಇಳಿಸು, ಈ ಕಾಲನ್ನ ಮೇಲೆ ಕೆತ್ತು ಅಂತ. ನೀವು ನಂಬ್ತೀರೋ ಇಲ್ಲೋ, ಆ ಒಂದು ಅತ್ಯಂತ ಪ್ರೀತಿಯಿಂದ ಭಕ್ತಿಯಿಂದ ಕೇಳಿಕೊಂಡ ಕೆಲವೇ ಕ್ಷಣಗಳಲ್ಲಿ ನಟರಾಜನ ಮೂರ್ತಿಯ ಕಾಲಿತ್ತಲ್ಲ, ಈ ಕಾಲು ಕೆಳಗಡೆ ಬಂತು, ಈ ಕಾಲು ಮೇಲಕ್ಕೆ ಹೋಯ್ತು. ನೀವು ಇಡೀ ಭೂಮಂಡಲದಲ್ಲಿರುವಂತಹ ಎಲ್ಲ ನಟರಾಜನ ಮೂರ್ತಿಗಳನ್ನ ನೋಡಿ, ಎಡಗಾಲ್ ಕೆಳ ಕೆಳಗಡೆ ಇರುತ್ತೆ, ಬಲಗಾಲ್ ಮೇಲೆ ಇರುತ್ತೆ. ಆದ್ರೆ ನೀವೇನಾದ್ರೂ ಮಧುರೈ ಮೀನಾಕ್ಷಿ ದೇವಸ್ಥಾನದ ಮೂರ್ತಿಯನ್ನ ನೋಡಿದ್ರೆ ಅಲ್ಲಿ ಉಲ್ಟಾ ಇರುತ್ತೆ. ಒಬ್ಬ ಭಕ್ತ ಶಿವನಿಗೆ ಮಾಡಿದಂತಹ ಒಂದು ನಿವೇದನೆ ಎಷ್ಟು ಮಟ್ಟಕ್ಕೆ ಕೆಲಸ ಮಾಡುತ್ತಲ್ಲ. ಆ ಊರಿಗೆ ಹೋದ್ರೆ ಒಬ್ಬ ವ್ಯಕ್ತಿ ಏನಾದ್ರೂ ಪಕ್ಕಕ್ಕೆ ಹಿಂಗ್ ಬಗ್ಗಿದ್ರೆ ಹೇಗಿರುತ್ತೆ, ನಂದಿ ಕೂಡ ಹಿಂಗ್ ಬಾಗಿದೆ, ನೇರವಾಗಿ ಶಿವನ ದರ್ಶನ ಆಗುತ್ತೆ ನಂದನಾರ್ಗೆ. ಇಂತಹ ನಂದನಾರ್ ಚಿದಂಬರ ಕ್ಷೇತ್ರಕ್ಕೊಂದ್ಸಲ ಬರ್ತಾನೆ. ಚಿದಂಬರನಾಥನನ್ನ ನೋಡ್ಬೇಕು, ಕಣ್ ತುಂಬ್ಕೋಬೇಕು ಅಂತ. ಅಲ್ಲಿ ಅರ್ಚಕರು ಹೇಳ್ತಾರೆ, ಇಲ್ಲ ಒಳಗಡೆ ನಿಮ್ಮನ್ನು ಪ್ರವೇಶ ಕೊಡಲ್ಲ ಅಂತ. ಆದ್ರೂ ಒಂದು ವಾರ ಒಂದು ಹನಿ ನೀರು ಕುಡಿದೆ, ಒಂದು ತುತ್ತು ಊಟ ಮಾಡದೆ ಹೊರಗಡೆ ಕಾಯ್ತಾ ಕೂತ್ಕೊಳ್ತಾನೆ, ಇವತ್ತಲ್ಲ ನಾಳೆ ಇವ್ರು ನನ್ನ ಬಿಡ್ತಾರೆ ಒಳಗಡೆ ಅಂತ. ಆದ್ರೆ ಅರ್ಚಕರು ಬಿಡೋದೇ ಇಲ್ಲ. ಕೊನೆಗೆ ಅಲ್ಲಿದ್ದಂತಹ ಅರ್ಚಕರಿಗೆ ತಲೆನೋವಾಗುತ್ತೆ, ಪ್ರತಿ ದಿವಸ ಆಚೆ ಕಡೆನೇ ಇರ್ತಾನಲ್ಲ, ಹೆಂಗಾದ್ರೂ ಮಾಡಿ ಇವನನ್ನ ಹೊರಗಡೆ ಹಾಕ್ಬೇಕು, ಇಲ್ಲ ಬೇರೆ ಏನಾದ್ರೂ ಉಪಾಯ ಮಾಡಿ ಇವನನ್ನ ಹತ್ಯೆನೆ ಮಾಡ್ಬಿಡ್ಬೇಕು ಅಂತ. ಕೊನೆಗೆ ಅವ್ರು ಹೇಳಿದ್ರು, ನೋಡು ನೀನು ಹಿಂಗ್ ಕೂತ್ಕೊಂಡಿದ್ರೆ ಆಗಲ್ಲ, ನೀನು ಶುಚಿರ್ಭೂತನಾಗಿ ಬರ್ಬೇಕು ದೇವಸ್ಥಾನದೊಳಗಡೆ, ಹೋಗ್ಬಾ ಅಂತ. ಅವನೇನ್ ಮಾಡ್ದ, ಶುಚಿರ್ಭೂತ ಅಂತ ಹೇಳಿದ್ರೆ ಕಲ್ಯಾಣಿ ಒಳಗಡೆ ಹೋಗಿ ಸ್ನಾನ ಮಾಡಿ ಬರ್ಬೇಕು ಅಂತ ತಿಳ್ಕೊಂಡ. ಓಡ್ ಹೋಗಿ ಸ್ನಾನ ಮಾಡಿ ಒಳಗಡೆ ಬಂದ. ಬರೋಷ್ಟೊತ್ತಿಗೆ ಅರ್ಚಕರು ಹೇಳಿದ್ರು, ಶುಚಿರ್ಭೂತ ಅಂದ್ರೆ ಹಿಂಗಲ್ಲಪ್ಪ, ಸ್ನಾನ ಮಾಡಿ ಬರ್ಬೇಕು ನೀನು, ಇಲ್ಲೊಂದು ಚಿತೆ ಹಾಕ್ತೀವಿ, ಚಿತೆಯ ಮೇಲೆ ನಿಂತ್ಕೋ, ಅಗ್ನಿಯನ್ನ ಸ್ಪರ್ಶ ಮಾಡ್ತೀವಿ, ಅದ್ರೊಳಗಡೆ ಸ್ನಾನ ಮಾಡ್ಕೊಂಡು ಮಂತ ನಂತರ ದೇವಸ್ಥಾನಕ್ಕೆ ಬಾ ಅಂತ. ಪಾಪ ಅಮಾಯಕ ವ್ಯಕ್ತಿ ಒಪ್ಕೊಂಡ್ಬಿಟ್ಟ, ಆಯ್ತು ನಾನು ನಿಂತ್ಕೊಳ್ತೀನಿ ಅಂತ. ಚಿತೆಯನ್ನು ಹಾಕಿದ್ರು, ತುಪ್ಪವನ್ನು ಹಾಕಿದ್ರು ಚಿತೆ ಮೇಲೆ, ಅದರ ಮೇಲೆ ನಂದನಾರನ್ನ ನಿಲ್ಸಿದ್ರು, ನಿಲ್ಸಿ ಬೆಂಕಿ ಹಚ್ಚಿದ್ರು. ಹಚ್ಚಿದ ತಕ್ಷಣ ಧಗ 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 ಉರಿಲಿಕ್ಕೆ ಶುರುವಾಯ್ತು. ಉರಿತಾ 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 ಅಲ್ಲಿರುವಂತ ಇಡೀ ಊರಿನ ಜನ ನೋಡ್ತಾರೆ ನಂದನಾರ್ ಉರಿದೋಗ್ತಾ ಇದ್ದಾನೆ ಅಂತ. ಆದ್ರೆ ಶಿವನ್ ಲೀಲೆ ಹೆಂಗಿದೆ ನೋಡಿ, ನೇನು ನಂದನಾರ್ ಉರಿದೋಗ್ತಾರೆ ಅನ್ಬೇಕಾದ್ರೆ ಆ ಇಡೀ ಬೆಂಕಿ ಇತ್ತಲ್ಲ, ಬೆಂಕಿಯದ್ದೊಂದು ಮಾಲೆ ನಂದನಾರ್ಗೆ ಅಲಂಕೃತ ಆಯ್ತು. ಆಗ ಅಲ್ಲಿರುವಂತಹ ಅರ್ಚಕರಿಗೆ ಗೊತ್ತಾಯ್ತು, ಈತ ಸಾಮಾನ್ಯ ವ್ಯಕ್ತಿಯಲ್ಲ, ಇವನನ್ನ ದೇವಸ್ಥಾನದ ಒಳಗಡೆ ಪ್ರವೇಶ ಮಾಡ್ಬೇಕು ಅಂತ. ಓಡ್ ಹೋಗಿ ಅವನ ಪಾದ ಹಿಡ್ಕೊಂಡು ಎಲ್ಲ ದೇವಸ್ಥಾನದ ಒಳಗಡೆ ಕರ್ಕೊಂಡ್ ಬರ್ತಾರೆ. ಕರ್ಕೊಂಡ್ ಬಂದಾಗ ನಂದನಾರ್ ಶಿವನ ಹತ್ರ ಕೇಳ್ಕೊಳ್ತಾನೆ, ಶಿವ ನಿನ್ನನ್ನು ನೋಡಿದ್ದಾಯ್ತು, ಇನ್ನೇನು ನನ್ನ ಜೀವನದಲ್ಲಿ ನನಗೇನು ಬೇಕಾಗಿಲ್ಲ, ನನಗೆ ಈ ಕ್ಷಣದಲ್ಲಿ ನನಗೆ ಮುಕ್ತಿಯನ್ನ ಕರುಣಿಸು ಅಂತ ಹೇಳಿದ ತಕ್ಷಣ ಅವನೊಳಗಡೆ ಇದ್ದಂತಹ ಜ್ಯೋತಿ ಇತ್ತಲ್ಲ, ಅದು ಚಿದಂಬರಂ ಕ್ಷೇತ್ರದ ಶಿವನ ಒಳಗಡೆ ಹೋಗಿ ಅದು ಐಕ್ಯ ಆಯ್ತು. ಇದು ಶಿವನ ಒಂದು ವಿಶೇಷವಾದಂತಹ ಲೀಲೆ.
ಅಂತಹ ಶಿವನ ಶಿವಾಮೃತ ಬಹುಶಃ ನಮ್ಮೆಲ್ಲರಿಗೂ ಕೂಡ ಪಾನ ಆಗಿದೆ ಅಂತ ನಾನು ಭಾವಿಸ್ತೇನೆ. ಖಂಡಿತವಾಗಿಯೂ ಶ್ರೀ ಶಿವಾಮೃತದ ಏನು ಸವಿರುಚಿಯನ್ನು ಸವಿಯೋಣ ಬನ್ನಿ ಅನ್ನುವಂತಹ ಒಂದು ಕಾರ್ಯಕ್ರಮ ಖಂಡಿತವಾಗ್ಲೂ ನಮ್ಮೆಲ್ಲರಿಗೂ ಕೂಡ ಅದು ಶಿವ ಖಂಡಿತವಾಗ್ಲೂ ಪ್ರಸಾದದ ಅಮೃತದ ರೂಪದಲ್ಲಿ ನಮ್ಮೆಲ್ಲರ ಮನಸ್ಸುಗಳನ್ನ, ಹೃದಯವನ್ನ ಹೊಕ್ಕು ನಮ್ಮ ಹೃದಯದ ಸಿಂಹಾಸನದಲ್ಲಿ ಸಿಂಹಾಸನಾರೂಢರಾಗಿ ಶಿವ ಕೂತ್ಕೊಂಡಿದ್ದಾರೆ ಅಂತ ಭಾವಿಸ್ತಾ ಇಷ್ಟು ಹೊತ್ತು ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತಹ ಅಕ್ಕನ ಬಳಗ ಹಾಗೂ ವೀರಭದ್ರ ಗೋಷ್ಠಿ ಈ ಒಂದು ಕಾರ್ಯಕ್ರಮದ ಯಾರು ರೂವಾರಿಗಳಿದ್ದಾರೆ ಅವರೆಲ್ಲರಿಗೂ ಕೂಡ ಅತ್ಯಂತ ಪ್ರೀತಿಯಿಂದ ಭಕ್ತಿಯಿಂದ ನನ್ನ ವಂದನೆಗಳನ್ನ ಅರ್ಪಿಸ್ತಾ ಇಷ್ಟು ಹೊತ್ತು ಶಿವನ ವಿಚಾರಧಾರೆಗಳಿಗೆ ಕಿವಿಯಾದಂತಹ.